ಹೇಗಿದೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ರೆಸ್ಪಾನ್ಸ್?
ತುಂಬಾ ಚೆನ್ನಾಗಿದೆ ಸರ್. ಸಿಂಧನೂರು, ಕೊಪ್ಪಳ ಈ ಕಡೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್.
ಗುಡ್.
ರೆಸ್ಪಾನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಓಕೆ, very good.
ಹೌದು ಸರ್.
So
ನಿನ್ನೆ ದೀಪಾವಳಿ ಜೊತೆಗೆ ಆ ಕಡೆ ಪೇಷಂಟ್ ಮಾಡ್ಬೇಕು, ಈ ಕಡೆ ಬಟ್ಟೆ ವ್ಯಾಪಾರನೂ ಮಾಡ್ಬೇಕು ಸರ್, ಹಂಗಿತ್ತು. ಬಟ್ ಅದಕ್ಕಿಂತ ಪೇಷಂಟ್ಸ್ ಗಳೇ ಜಾಸ್ತಿ ಇತ್ತು ಸರ್.
ಮೇ ಬಿ ಮುಂದಿನ ದೀಪಾವಳಿಗೆಲ್ಲ ಬರೀ ಪೇಷಂಟ್ಸ್ ಇರ್ತಾರೆ ನಾನು ಅನ್ಕೋತೇನೆ.
ಸರ್, ತಮಗೂ ಮತ್ತೆ ತಮ್ಮ ಫ್ಯಾಮಿಲಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಸರ್.
ನಮಸ್ಕಾರ.
ಹಾ ಸರ್.
ಸೊ ತುಂಬಾ ಚೆನ್ನಾಗಿ ಕಲಿತಾ ಇದ್ದೀರಾ and at the same time Koppal district ಅಲ್ಲಿ ಮತ್ತೆ ಬಳ್ಳಾರಿ, ರಾಯಚೂರು ಡಿಸ್ಟಿಕ್ ಅಲ್ಲಿ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದೀರಾ. Thank you very much Manju. ಹೀಗೆ ಸಾಗ್ಲಿ ನಿಮ್ಮ ಕಲಿಕೆ ಮತ್ತೆ ನಿಮ್ಮ healing.
ಹಾ ಸರ್.
Thank you very much and make sure that ನೀವು ಪ್ರತಿಯೊಬ್ಬ ಪೇಷಂಟ್ ಯಾರೆಲ್ಲ ಬರ್ತಾರೆ ಅವ್ರಿಗೆಲ್ರಿಗೂ Energy Healing ಅಂತ ಏನು ಅಂದ್ರೆ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಹೋಗಿ.
ಹಾ sir.
ಯಾಕೆ ಅಂತಂದ್ರೆ ಇವತ್ತು ದೇಹನ ದೈಹಿಕವಾಗಿ ಮಾತ್ರ ಟ್ರೀಟ್ ಮಾಡೋದಾಗಿದೆ, ಬಟ್ ಆ ದೇಹನ ಒಂದು ಶಕ್ತಿ ಅಂತ ಯಾರು ಕಡೆಗಣಿಸ್ತಾನೆ ಇಲ್ಲ.
ಹಾ ಸರ್. ಹಾ ಸರ್.
ಒಂದು 50 ಕೆಜಿ ತೂಕ ಇದೆ, 80 ಕೆಜಿ ತೂಕ ಇದೆ ಅಂತ ವಸ್ತು ತರ ನೋಡ್ತಾ ಇದೀವಿ.
ಹೌದು ಸರ್, ಹೌದು. ಹೌದು.
ಬಟ್ ಅದನ್ನ ಎನರ್ಜಿ ತರ ನೋಡಿದಾಗ ದೇಹದಲ್ಲಿ ವಾತ ಪಿತ್ತ ಕಫ ಹೇಗಿದೆ, ಪಂಚಭೂತಗಳು ಹೇಗಿದೆ, ಯಾವ ಎನರ್ಜಿ ಹೆಚ್ಚಾಗಿದೆ ಕಡಿಮೆ ಆಗಿದೆ, ಇದು ಸಾಮಾನ್ಯ ಜ್ಞಾನ ಬೇಕು ಜನಕ್ಕೆ.
ಹ್ಮ್. ಹೌದು ಸರ್. ಹೌದು ಸರ್. ಅದ್ರ ಜೊತೆ ಆಹಾರದ್ದನ್ನು ಇನ್ಫಾರ್ಮೇಶನ್ ತುಂಬಾ ಕೊಡ್ತಾ ಇದೀವಿ ಸರ್, ಯಾಕೆ ಬರ್ತಾ ಇದೆ, ಏನು ಎತ್ತ ಅಂತ.
ಕೊಡ್ತಾ ಇದ್ದಾರೆ.
ಅದ್ರ ಜೊತೆ ನಮ್ಮ Basava Academy ರೈಸ್ ನ ನೀವು ಒಂದ್ಸರಿ ಯೂಸ್ ಮಾಡಿ ಅಂತ ನಾವೆಲ್ಲಾನು ಇದ್ ಮಾಡ್ತಾ ಇದೀವಿ.
ಇಲ್ಲ, ಆದಷ್ಟು ನಾವೇ ಎಲ್ರಿಗ್ ಬೆಳೆದ್ಕೊಡಕ್ಕಾಗಲ್ಲ.
ಆಗಲ್ಲ.
ಎಲ್ರು ತಾವೇ ಬೆಳ್ಕೋಬೇಕು. ಹೈಬ್ರಿಡ್ ಆಹಾರ ತಿನ್ನೋದ್ರ ಬದಲಾಗಿ ಈ ದೇಶಿ ತಳಿ ಆಹಾರನ ಬೆಳೆಸ್ತಾ ಬಂದಾಗ ಬಿಳಿ ಜೋಳ, ಎರೆಗೋಧಿ, ಸೊ ಎಲ್ಲ ಬೆಳೆಸ್ತಾ ಬಂದಾಗ ಆಟೋಮೆಟಿಕಲಿ ಆರೋಗ್ಯ ಚೆನ್ನಾಗಿರುತ್ತೆ.
ಹೌದು ಸರ್. ಹೌದು ಸರ್, ಹೌದು ಸರ್, ಹೌದು ಸರ್. ಹಾ sir.
Thank you. ಚೆನ್ನಾಗಿ ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಒಳ್ಳೇದಾಗ್ಲಿ.
ಹಾ sir.
Thank you, thank you.
ಹಾ sir. Sir.
So Manju ಅಂತೇಳಿ ಕೊಪ್ಪಳದ ಒಂದು ಕೊಪ್ಪಳ District ಕುಷ್ಟಗಿನಲ್ಲಿ, ಕೊಪ್ಪಳ ಡಿಸ್ಟಿಕ್ ಕುಷ್ಟಗಿನಲ್ಲಿ ಆಸ್ ಎ ಹೀಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
Kushtagi sir. ಹಾ ಸರ್.
ನಮ್ಮ ಅಕಾಡೆಮಿ ಒಂದು ಸಂಘಟಿತವಾಗಿ ಸಾಮಾಜಿಕವಾಗಿ ಆರೋಗ್ಯ ಸುಧಾರಣೆಗೆ ಶ್ರಮಿಸ್ತಾ ಇದ್ದೀವಿ. ಈ ಒಂದು ಅಕಾಡೆಮಿ ಶ್ರಮಕ್ಕೆ ಎಲ್ಲಾ ಹೀಲರ್ಸ್ನು ಹೆಗಲು ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ವಿಚಾರ. ಯಾಕಂದ್ರೆ ಪ್ರತಿ ಹಳ್ಳಿ ಹಳ್ಳಿನಲ್ಲೂ ನಾವು ಔಷಧ ರಹಿತವಾಗಿ ಒಂದು ಆರೋಗ್ಯನ ಸೃಷ್ಟಿ ಮಾಡಬೇಕು ಅಂತಂದ್ರೆ ಇದು ಒಬ್ಬರಿಂದ ಆಗೋ ಕೆಲಸ ಅಲ್ಲ, ಎಲ್ರೂ ಮಾಡಬೇಕು. ಸೊ ಎಲ್ರೂ ತಮ್ಮ ತಮ್ಮ ಜವಾಬ್ದಾರಿನ ಚೆನ್ನಾಗಿ ನಿರ್ವಹಿಸ್ತಾ ಇದ್ದೀರಾ. Thank you very much.